ಎಲ್ಲ ನನ್ನ ಆತ್ಮೀಯ ತಂದೆ ಸಮಾನರಂತ ಹಿರಿಯರ, ತಾಯಂದ್ರ, ಯುವಕ ಸ್ನೇಹಿತರ, ಸಹೋದರ ಸಹೋದರಿಯರೇ, ಪುಟಾಣಿ ಮಕ್ಕಳೇ, ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ತುಂಬ ಒಳ್ಳೆಯ ಸುದ್ದಿಗಳನ್ನು ಬಿತ್ತರಿಸಲಿಕ್ಕೆ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂತಹ ಮಂಜುನಾಥ್ರವರು ಚಿಕ್ಕಬಳ್ಳಾಪುರದ ಎಲ್ಲರ ಮನೆ ಮನೆಗಳಿಗೆ ಸುದ್ದಿಯನ್ನು ಮುಟ್ಟಿಸಲಿಕ್ಕೆ ಒಂದು ವಿನೂತನ ಪ್ರಯತ್ನವನ್ನಾಗಿ ಒಂದು ಹೊಸ ಕನ್ನಡ ಸುದ್ದಿವಾಹಿನಿ chickaballapura dwani ಅಂತಕ್ಕಂಥ ಒಂದು ಸುದ್ದಿವಾಹಿನಿಯನ್ನ ಈ ಬರ್ತಕ್ಕಂತಹ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಜನವರಿ ತಿಂಗಳ ಮೂವತ್ತೊಂದನೇ ತಾರೀಕು ಈ ಸುದ್ದಿವಾಹಿನಿ ಪ್ರಾರಂಭವಾಗ್ತಾ ಇದೆ. ಈ ಎಲ್ಲ ನನ್ನ ಆತ್ಮೀಯರಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇನೇನೆ, ನಿಮ್ಮ ಚಿಕ್ಕಬಳ್ಳಾಪುರದ ಧ್ವನಿ ಎಂಬತಕ್ಕಂತಹ ಈ ಸುದ್ದಿವಾಹಿನಿಯನ್ನ ಪ್ರೋತ್ಸಾಹಿಸಿ, ಸಹಕರಿಸಿ ಮತ್ತು ಆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಒಂದು ಉದಯೋನ್ಮುಖ ಪತ್ರಿಕೋದ್ಯಮಿಗೆ ಒಂದು ಒಳ್ಳೆಯದಾಗ್ಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ಪ್ರೋತ್ಸಾಹಿಸೋಣ. ಮಂಜುನಾಥ್ರವರಿಗೆ ಮತ್ತು chickaballapura dwani ಸುದ್ದಿವಾಹಿನಿಗೆ ಶುಭವಾಗ್ಲಿ ಅಂತ ಎಲ್ಲರ ಪರವಾಗಿ ನಾನು ಹಾರೈಸ್ತೇನೆ.